ಎಷ್ಟೋ ಒಂದು ಆರು ತಿಂಗಳೈತೆ ಸರ್.
ಹ್ಮ್ ಆರು ತಿಂಗಳು.
ಆರು ತಿಂಗಳು ಆರು ತಿಂಗಳು ಒಂದು ಆರು ಏಳು ತಿಂಗಳಿಂದ ಅದು ನಾನು ಬಿಗ್ ಬಾಸ್ ಹೋಗ್ಬೇಕಾದ್ರೆ ಡಬ್ಬಿಂಗ್ ಎಲ್ಲ ಮುಗಿಸಿ ಬಿಗ್ ಬಾಸ್ ಮನೆ ಆಚೆ ಬರೋಷ್ಟೊತ್ತಿಗೆ ಅಂದ್ಬಿಟ್ಟು ಸರ್ ಕರೆದು ಆಮೇಲೆ ಯಾವುದು ಒತ್ತಡ ಕೊಟ್ಟಿಲ್ಲ ಸರ್.
ಅವ್ರಿಗೆ ಕೊಡಿ.
ಈಗ ನನಗೆ ಒಂದು ಹತ್ತು ನಿಮಿಷ ಶೂಟಿಂಗ್ ಹೋಗೋದು, ಒಂದು ಹತ್ತು ನಿಮಿಷ ಲೇಟ್ ಆದರೂ ಪಾಪ ಅಡ್ಜಸ್ಟ್ ಮಾಡ್ಕೊ ಬೇರೆ ಸೀನ್ ಶೂಟಿಂಗ್ ಮಾಡೋದು ಅಂದರೆ ಆ ಡೈರೆಕ್ಟ್ರು
ಲೋಗೋ ಡೌನ್, ಲೋಗೋ ಡೌನ್.
ಫಸ್ಟು ಈಗ ಡೈರೆಕ್ಟ್ರ್ ಜೊತೆ ಕೆಲಸ ಮಾಡ್ಬೇಕಂದ್ರೆ ಒಂದು ಬರ್ತದೆ ಬರ್ತದೆ, ಡೈರೆಕ್ಟ್ರು ಇದು ಅಂತ ಆ ಭಯನೇ ಎಲ್ಲೂ ಪಡ್ದೇ ಎಲ್ಲ ಇಡೀ ಟೀಮು, ಪ್ರೊಡ್ಯೂಸರು, ಡೈರೆಕ್ಟ್ರು, ಕ್ಯಾಮ್ರಾಮನ್ ಸರು ಎಲ್ಲರೂ ಅಷ್ಟು ಆರ್ಟಿಸ್ಟ್ಗಳು ಜೊತೆಲಿ ಮಾಡಿದವರು.
ಲೋಗೋ ಡೌನ್ ಅಣ್ಣ.
ಆಮೇಲೆ ನಾಯಕ ನಟ ಅನ್ನೋದಕ್ಕಿಂತ ಒಂದು ಚೆನ್ನಾಗಿರೋದು ಒಂದು ಪಾತ್ರ.
ವಿಜಯ್ ಲೋಗೋ ಮುಂದೆ ವಿಜಯ್ ಲೋಗೋ ಮುಂದೆ.
ಈಗ ಎಲ್ಲರೂ ಇದು ಅದೇ ಇದು ಜರ್ನಿ ಕಥೆ ಆಗಿರ್ತದೆ. ಈಗ ನಾಯಕ ನಟರು ನನಗೆ ಭಯ ಆಗ್ಬಿಡ್ತದೆ, ಅಯ್ಯಯ್ಯಪ್ಪ ನಾಯಕ ನಟರು ಅಂತ. ಜರ್ನಿ ಕಥೆ ಆಗಿರೋದ್ರಿಂದ ಎಲ್ಲರೂ ಈಗ ಗೌರವ್ ಸರು, ನಾನು, ಶ್ವೇತಾ ಮೇಡಮ್, ಸಾಧು ಸರು ಎಲ್ಲರೂ ಎಲ್ಲರೂ ಮಕ್ಕಳ ಒಂದು ಕತೆ ನೀವು ಸಿನಿಮಾ ಪೂರ್ತಿ ಎಲ್ಲರೂ ಇರ್ತೀವಿ.
ಹೌದು ಹೌದು. ಸಿನಿಮಾ ಮಾಡ್ಬೇಕಂತ ಮೊದಲಿಂದ ದೊಡ್ಡ ಆಸೆ ಇತ್ತು, ಅದೆಲ್ಲೋ ಈಗ ಈಡೇರ್ತು.
ಹ್ಞೂ ಸರ್, ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು, ಆ್ಯಕ್ಚುಲಿ ಡೈರೆಕ್ಷನ್ ಮಾಡಬೇಕು ಅಂತ ಆಸೆ ಇತ್ತು. ಅದು ಈಗ ಆಕ್ಟ್ ಆ್ಯಕ್ಟ್ರು ಈಗ ಆ್ಯಕ್ಟಿಂಗ್ ಗುರುತಿಸ್ಕೊಂಡಿರೋದ್ರಿಂದ ಈಗ ಆ್ಯಕ್ಟಿಂಗಲ್ಲಿ ಒಂದಷ್ಟು ಕಂಟಿನ್ಯೂ ಆಗಿರೋದ್ರಿಂದ ಸಾರು ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಮುಂಚೆ ಸಿನಿಮಾ ಮಾಡಿ ಅಷ್ಟು ಸಿನಿಮಾ ಮಾಡಿರೋದ್ರಿಂದ ಡೈರೆಕ್ಷನ್ ನನಗೆ ಅದು ಸಾರ್ಗೂ ಒಂದು ನಾವು ನಂಬಿಕೆ ಇಡ್ಬೋದಪ್ಪ, ನಂಬಿಕೆ ಇಟ್ಟು ಮಾಡ್ಬೋದಪ್ಪ ಅಂತ ಒಂದು.
ಸಾಧು ಸರ್ ಸೇರಿದಂತೆ ದೊಡ್ಡ ಸ್ಟಾರ್ಸ್ ಕಾಸ್ಟ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಈ ಸಿನಿಮಾದಲ್ಲಿ. ಸೊ ಅದ್ರ ಬಗ್ಗೆ ಸಾಧು ಸರ್ ಜೊತೆ ಆಕ್ಟ್ ಮಾಡುವಂತ, ಯಾಕೆಂದ್ರೆ ಒಂದು ಟೈಮಲ್ಲಿ ಅವರೆಲ್ಲ ನಮ್ಮ ರೋಲ್ ಮಾಡಲ್ ಆಗಿರ್ತಾರೆ ಸಿನಿಮಾ ಅಂತ ಬಂದಾಗ.
ಹಾಂ
ಸೊ ಅವ್ರ ಜೊತೆ ನಟಿಸುವಂತ.
ಹ್ಞೂ ಸರ್, ಇದು ಸಾಧು ಸರ್ ಈಗ ಹೆಂಗೆ ಅಂದರೆ ಎಲ್ಲೂ ಹೋಯ್ತಿರ್ಲಿಲ್ಲ ಅವರು. ಶಾರ್ಟ್ ಬೇರೆಯವ್ರದ್ದು ಇದ್ದವ್ರದ್ದು ಈಗ ಶಾರ್ಟ್ ಮುಗಿದು ರೆಡಿ ಆಗ್ಬೇಕು ಅಲ್ಲೇ ಕೂರ್ತಾರೆ, ಚೇರ್ ಹಾಕೊಂಡು ನಮ್ಗೆಲ್ಲ ಕೂರಿಸ್ಕೊಂಡು ಹೇಳೋರು, ಅವ್ರ ಅನುಭವಗಳು ಹೇಳೋರು. ಆವಾಗ ಒಂದು ಸಿನಿಮಾ ಮಾಡ್ದು ಅವಾಗ ಹಿಂಗಾಗಿತ್ತು, ಇಲ್ಲೊಂದು ಸಿನಿಮಾ ಮಾಡ್ದು ಇನ್ಸಿಡೆಂಟ್ ಆಗಿತ್ತು, ಆ ಒಂದು ಅಷ್ಟು ಹೇಳೋರು.
ಮೊಬೈಲ್ ಸ್ವಲ್ಪ ಹಿಂದೆ
ನಾನು ಇಲ್ಲೆಲ್ಲ ಸುತ್ತ ಆಮೇಲೆ ಅವ್ರ ಫೋಟೋ ಎಲ್ಲ ಈಗ ಬೇರೆ ದೇಶಕ್ಕೆ ಹೋಗಿ ತಗೊಂಡಿರೋ ಫೋಟೋ ಎಲ್ಲ ತೋರಿಸಿದ್ರು. ಇಲ್ಲಿ ಹೋಗಿದೆ ಈ ದೇಶಕ್ಕೆ, ಇದು ಇಲ್ಲಿ ಇದು ಫೇಮಸ್ಸು, ನೀನು ಹೋಗು ಸುತ್ತಾಡ್ಬೇಕು, ನಾವು ಎಲ್ಲ ದೇಶನೂ ಸುತ್ತಾಡಿದ್ವಿ, ನೀನು ಸುತ್ತಾಡ್ಬೇಕು ಜೀವನದಲ್ಲಿ ಎಂಜಾಯ್ ಮಾಡ್ಬೇಕು ಅಂತ ಒಂದು ಅಷ್ಟು ಹೇಳೋರು. ಅದೆಲ್ಲ ಅವ್ರ ಅನುಭವ ಹಂಚ್ಕೊತಾರಲ್ಲ ಸರ್, ಅದು ಸಖತ್ ಖುಷಿ.
ಮಾಡಿದ್ರೆ ಅವ್ರು
ನಾವು ಅವ್ರ ಅವ್ರ ಪಾಡ್ಗೆ ಅವ್ರು ಇರ್ಬೋದು, ನಮ್ಮ ಪಾಡಿಗೆ ಅವ್ರ ಪಾಡ್ಗೆ ಅವ್ರು ಇರ್ಬೋದು. ಕರೆದ್ಬಿಟ್ಟು ಮಾತಾಡ್ಸೋದಾಯ್ತಲ್ಲ ಹಿಂಗೆ ಎಲ್ಲ ಹೇಳೋದಾಯ್ತಲ್ಲ, ಯಾರು ಎಷ್ಟು ಜನ ಮಾಡ್ತಾರೆ
ಲೋಗೋ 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 ಕೊಡೋದು. ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ರೆ ಮುನ್ನಾ ಬಾಯ್ ಹೆಸರಲ್ಲೇ ಒಂದು ಗ್ಯಾಂಗ್ಸ್ಟರ್ ಅಂತ ಬರ್ತಾ ಇದೆ. ಸೊ ಹೆಂಗೆ ಏನ್ ಸಿನಿಮಾದ ಬಗ್ಗೆ?
ಸಿನಿಮಾದ ಕತೆ ಅಲ್ಲ ಸರ್, ಜರ್ನಿ ಕತೆ.
ಯಾವ್ದು?
ಜರ್ನಿ ಕತೆಲಿ ಈಗ ನಾನು, ಗೌರವ್ ಶೆಟ್ಟಿ ಅವರು, ಶ್ವೇತಾ ಅವರು ಎಲ್ಲರೂ ಒಂದು ಜರ್ನಿ, ಸಾಧು ಸರ್, ಈಗ ಆ ಫ್ರೇಮಲ್ಲಿ ಎಷ್ಟು ಜನ ಅವರು ಎಲ್ಲರೂ ಆ ಜರ್ನಿಲಿ ಇನ್ವಾಲ್ವ್ ಆಗಿ ಆ ಜರ್ನಿ ಹೆಂಗೆ, ಆ ಆ ಜರ್ನಿ ಕತೆ ಹೆಂಗ್ ಮೂವ್ ಆಯ್ತದೆ ಏನು ಅನ್ನೋದೇ ಸಿನಿಮಾ.
ಲೋಕಿ ಲೋಗೋ ಡೌನು ಎಲ್ಲ ಕೆಳಗಡೆ ಇದ್ದಾರೆ.
ಸರ್ ಈಗ
ಬಿಗ್ ಬಾಸ್ ಆದ್ಮೇಲೆ ಅವಕಾಶಗಳು ಯಾವ ರೀತಿ ಬರ್ತಾ ಇದೆ ಗಿಲ್ಲಿ ಅವ್ರಿಗೆ?
ಹಾಂ ಗೊತ್ತೈತೆ ಸರ್, ಅದೇ ಒಂದಷ್ಟು ಮಾತುಕತೆ ನಡೀತಾವೆ, ಗೊತ್ತೈತೆ, ಎಲ್ಲ ಐತೈತೆ. ಅದೇ ಏನ್ ಮಾಡ್ಬೇಕು ನೆಕ್ಸ್ಟು, ಏನ್ ಆಗ್ಬೇಕು, ಏನು ಏನು ಇದು ಮಾಡ್ಬೇಕು ಅನ್ನೋದು ಇನ್ನೂ ಬೇಕು. ಇನ್ನೊಂದು ವಾರ ಹದಿನೈದು ದಿನ ಬೇಕು, ಏನಾರೋ ಒಂದು ಡಿಸಿಷನ್ ತಗೋಬೇಕು.
ಇಲ್ಲಿ ತನಕ ಎಷ್ಟು ಸಿನಿಮಾಗಳು
ಸರ್ ಇವಾಗ ಟೈಮ್ ಹೀರೋ ಓರಿಯೆಂಟೆಡ್ ಕ್ಯಾರೆಕ್ಟರ್ ಅಂದ್ರೆ ಹೀರೋಯಿನ್ ಆಗಿನೇ ಬರ್ತಾ ಇದೆ ಅಂತ ಮೇನ್ ಆಗಿ ಆ ಥರ ಸುದ್ದಿ ಇದೆ.
ಯಾವ್ದು ಮೇಡಮ್? ಯಾವುದು?
ಮೇನ್ ರೋಲ್ ಮೇಲೆ
ಹೀರೋ ಆಗಿನೇ ಮೇನ್ ರೋಲ್ ಬರ್ತಾ ಇದೆ.
ಹಾಂ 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 ಅದೇ ಮೇಡಮ್, ಅದೇ ಒಂದಷ್ಟು ಮಾತುಕತೆ ನಡೀತಾವೆ. ಬರ್ತಾ ಇದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟು ಅದು ಫೈನಲ್ ಆಗಿಲ್ಲ. ಅದೇ ಈಗ ಮಾತಾಡೋಕೆ ಮೇಡಮ್, ಮಾತುಕತೆ ನಡೀತಾವೆ ಎಲ್ಲ.
ಸರ್, ಯಾವ್ದಾದ್ರು ಟ್ರಯಾಂಗಲ್ ಲವ್ ಸ್ಟೋರಿ ಬಂದಿದ್ಯಾ ನಿಮ್ಮನ್ನ ಮತ್ತೆ ಕಾವ್ಯನ ಮತ್ತೆ ರಕ್ಷಿತಾನ ಹಾಕೊಂಡು?
ಇಲ್ಲಿ ತನಕ
ಅಯ್ಯೋ, ಅವೇ ಜಾಸ್ತಿ ಬರ್ತಾವೆ.
ಹೌದಾ?
ಅದಕ್ಕೆ
ವೈಟ್ ತಗೋತೀನಿ ಮಾಡ್ತೀನಿ,
ಒಪ್ಕೊಂತೀರಾ ಹೇಗೆ ಅಂತ?
ಅದೇ ನೋಡ್ಬೇಕಲ್ಲ ಮೇಡಮ್, ಈಗ ಅವರು ನಮ್ದು ಅದ್ ಏನು ಎತ್ತ ಅಂತ ನೋಡಿ ಒಪ್ಕೋಬೇಕಲ್ಲ.
ವೈಟ್ ತಗೋತೀನಿ.
ಈಗ ಅದು ತಪ್ಪಲ್ಲೇ, ಈಗ ಅದು ಈಗ ಶೋ ನೋಡಿ ಇದ್ರಲ್ಲೆಲ್ಲ ನೋಡ್ಬೇಕು.
ಹ್ಮ್ ಹೌದೌದೌದೌದು.
ಆ, ಇದೆಲ್ಲ ಈಗ ನಾನು ಆಚೆ ಬಂದ್ಮೇಲೆ ನಾನು ಒಸಿ ಬಿದ್ದು ಬಿದ್ದು ನಗಾಡಿದೆ. ಸೂರ್ಯವಂಶದ್ದೆಲ್ಲ ನನ್ನ ರಕ್ಷಿತಾ ಕಾವ್ಯ ಅವ್ರನ್ನೆಲ್ಲ ಸೇರಿಸಿ ಸೂರ್ಯವಂಶ ಆಮೇಲೆ ಬೃಂದಾವನ ದರ್ಶನ್ ಸರ್ದು ಬೃಂದಾವನ ಸಿನಿಮಾ ಇದೆಯಲ್ಲ, ಅದೆಲ್ಲನೂ ಆ ಮಕನೆಲ್ಲ
ಅಣ್ಣ ಸ್ವಲ್ಪ ಕ್ಯಾಮ್ರಾ ನೋಡಿ.
ಅದು ಓಕೆ, ಅವರೇನೋ ಮಾಡಿದ್ರು, ನಿಮ್ ಚಾಯ್ಸ್ ಹೇಳಿ. ಹಂಗಾದ್ರೆ ಬೃಂದಾವನ ಸಿನಿಮಾದಲ್ಲಿ ಇಬ್ರು ಒಪ್ಕೋತಾರೆ ಹೀರೋ ದರ್ಶನ್ ಅವರು.
ಗಿಲ್ಲಿ ಅಣ್ಣ ಸ್ವಲ್ಪ ಕ್ಯಾಮ್ರಾ.
ಸೊ ನೀವು ಇಬ್ರು ಒಪ್ಕೊಂತೀರಾ ಇಲ್ಲಿ ಯಾರಾದ್ರೂ ಒಬ್ರನ್ನ ಸೆಲೆಕ್ಟ್ ಮಾಡ್ತೀರಾ ಅಂತ?
ನಾನು ಏನಕ್ಕೆ ಇಬ್ಬರನ್ನು ಹೋಗ್ತಾ
ಹೀರೋಯಿನ್ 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 ಆಗಿ.
ಗಿಲ್ಲಿ ಅಣ್ಣ ಕ್ಯಾಮ್ರಾ ನೋಡಿ.
ಕಾವ್ಯ ಜೊತೆ ಡೈಲಿ ಫೋನಲ್ಲಿ ಮಾತಾಡ್ತಿದ್ದೀರಾ ಅನ್ನೋ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ ನಮ್ಗೆ.
ಯಾರು ಯಾರ ಜೊತೆ? ಅಲ್ಲ, ಈಗ ನಿಮ್ ಜೊತೆನೂ ಮಾತಾಡಿದೀನಿ ಸುಮಾರು ಸತಿ.
ಕಾವ್ಯ ಜೊತೆ.
ನೀವು ಎಷ್ಟ್ ಸಲ ಫೋನ್ ಮಾಡಿದ್ದೀರ ನನ್ಗೆ, ನಾನ್ ಮಾಡಿದ್ದೀನಿ.
ಇವಾಗ ಇದು ಜಾತ್ರೆಗಳಲ್ಲಿ ಈ ತೋಲು ಬೊಂಬೆ ಅದಕ್ಕೆಲ್ಲ ನಿಮ್ಮಿಬ್ಬರನ್ನ ಜೋಡಿ ಮಾಡ್ತಿದ್ದಾರೆ, ಕಾವ್ಯ ಮತ್ತೆ ನಿಮ್ನ ಗಿಲ್ಲಿ ಅವ್ರನ್ನ ಮಾಡ್ಬಿಟ್ಟು ಓಡಿಸ್ತಿದಾರಲ್ಲಿ
ಹಾ ಹಾ
ನೀ ಹೇಳು, ಕ್ಯಾಮ್ರಾ ಸ್ವಲ್ಪ ನೋಡಿ ಅಂತ ನೀ ಹೇಳೋಣ, ನೀನು ಹೇಳೋದಕ್ಕೆ
ಜಾತ್ರೆಗಳಲ್ಲಿ. ಸೊ ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡ್ತಾರ?
ಅದನ್ನ ನೋಡ್ದೆ, ಸಖತ್ ಖುಷಿ ಆಯ್ತು.
ಹೇಳೋಣ ಸರಿ ಒಂದ್ ನಿಮಿಷ.
ಈಗ ಬಿಗ್ ಬಾಸ್ ನಾನು ಆಚೆಗ್ ಬಂದಾಗ್ಲೂ ಒಂದು ಅನ್ಕೊಂಡಿದ್ದೆ, ಒಂದ್ ಬಿಡಪ್ಪ ಈಗ ಒಂದ್ ವಾರ ಅಂದ್ರೆ ಗೆದ್ದವ್ನಿ ಆಚೆ ಬಂದೈತೆ ಬಿಗ್ ಬಾಸ್ ಬಂದ್ರೆ ಈಗ ತಾನೇ ಆಗೈತಲ್ಲ, ಒಂದ್ ವಾರ ಇರ್ತದೆ ಈ ಬಿಸಿ ಎಲ್ಲ, ಆಮೇಲೆ ಎಲ್ಲ ಮಾಮೂಲಿ ನಾರ್ಮಲ್ ಆಯ್ತದೆ, ನಾನು ಆರಾಮಾಗಿ ಇರ್ಬೋದು ಓಡಾಡ್ಕೊಂಡು ಅಂತ. ಅದು ಒಂದ್ ನೋಡಿ ಒಂದ್ ಹದಿನೈದು ಇಪ್ಪತ್ತು ದಿನ ಆದ್ರೂ ಎಲ್ಲಾರು ಒಂದ್ ಕಡೆ ಏನಾರು ಒಂದ್ ಆಯ್ತು. ನೀವು ಹೇಳಿದ್ರಲ್ಲ, ಆ ಓಡ್ಸೋದು ಎತ್ತುಗಳ ಮೇಲೆ ಕಟ್ಕೊಂಡು ಜಾತ್ರೆಲೆಲ್ಲ ಇದ್ ಮಾಡೋದು, ಗೊಂಬೆಗಳು ಕಟ್ಕೊಂಡು ಓಡ್ಸೋದು ಅಂತ, ಅದ್ ನಿಜವಾಗ್ಲೂ ಸಖತ್ ಖುಷಿ ಆಯ್ತದೆ.
ಬೊಂಬೆಗಳು.
ಅಯ್ಯೋ ಇನ್ನೂ ಆಯ್ತಲ್ಲಪ್ಪ ನಮ್.
ಕ್ಯಾಮ್ರಾ. ಎಸ್, ಬಿಗ್ ಈಗ ಬಿಗ್
ಸರಿ, ಇವಾಗ ಈ ಟೈಮ್ ಅನ್ನೋದನ್ನ ಎಷ್ಟು ನಂಬ್ತೀರಾ? Because ನೀವು ಸಖತ್ ಸಿನಿಮಾ ಮಾಡ್ಬಿಟ್ಟು ಹೋದ್ರಿ, ಬಿಗ್ ಬಾಸ್ ಕೂಡ ಸೂಪರ್ ಹಿಟ್ ಆಯ್ತು, ಜೊತೆಗೆ ಇಲ್ಲಿ ನೀವು ಕೂಡ ಲೀಡ್ ಅಲ್ಲಿ ಆಕ್ಟ್ ಮಾಡಿರುವಂತದ್ದು, ಇದೆಲ್ಲ ನೋಡ್ತಿದ್ರೆ ಎಲ್ಲೋ ಒಂದ್ ಕಡೆ ಕೋಇನ್ಸಿಡೆನ್ಸ್, ಇದೆಲ್ಲ ಗಿಲ್ಲಿ ಹೆಸರಲ್ಲಿ ಬರ್ದಿಟ್ಟಿದೆ ಆಲ್ರೆಡಿ ಅಂತ ಅನ್ಸುತ್ತೆ.
ಇಲ್ಲಿಗೆ ಬರಲ್ಲ ಬರ.
ಸೊ ಅದನ್ನ ಯಾವ ತರ ನಂಬ್ತೀರಾ ನೀವು? ಟೈಮ್ ನ ಟೈಮ್ ನ ಯಾವ ತರ ನಂಬ್ತೀರಾ?
ಕ್ಯಾಮ್ರಾ ಕ್ಯಾಮ್ರಾ ಇರ್ಲಿ.
ಅದೇ ಮೇಡಮ್, ನಾನು ಎಲ್ಲೋದ್ರು ಅದೇ ಹೇಳ್ತೀನಿ, ಈಗ ನನ್ನಿಂದ ಆಗ್ಬಿಡ್ತು, ನಾನ್ ಮಾಡ್ಬಿಟ್ಟೆ, ಇವನೇ ಅದ ಅದೆಲ್ಲ ಅದು ಟೈಮು ಟೈಮಿಗೆ ಜನ ಎಲ್ಲ ತುಂಬಾ ಮ್ಯಾಟ್ರ್ ಐತೆ. ಅದು ಟೈಮು ಈಗ ಕೆಲವೊಂದು ನಾನು ಅನ್ಕಂಡ್ ಇದಾಗಿದ್ರೆ ಹೆಂಗಿರೋದು, ಈಗ ನಮ್ಮ ಲೈಫಲ್ಲಿ ಒಂದು ಅನ್ಕೊಂಡಿರ್ತೀವಿ ಗೊತ್ತಾ, ಹಿಂಗಾದ್ರೆ ಹೆಂಗಿರ್ತದೆ, ಈಗ ನಾ ಸುಮ್ನೆ ಈಗ ಏನಾರು ಒಂದು ರೂಪದಲ್ಲಿ ದುಡ್ಡು ಸಿಕ್ಬಿಟ್ರೆ ಹೆಂಗಿರ್ತದೆ ಅಂತ ಅನ್ಕೊಂಡಿರ್ತೀವಿ ನೋಡ್ರಿ, ಸಿಕ್ಬಿಟ್ರೆ ಹೆಂಗಿರ್ತದೆ ಸಡನ್ ಆಗಿ. ಅದು ಈಗ ನಾನು ಕೆಲವೊಂದು ಮೂರ್ ಮೂರ್ನಾಲ್ಕು ಇನ್ಸಿಡೆಂಟ್ ಹಂಗೆ ಹಿಂಗಾದ್ರೆ ಹೆಂಗಿರ್ತದೆ ಅಂತ ನಾನು ಊರಲ್ಲಿದ್ದಾಗ ಅನ್ಕವೆ. ನಮ್ಮ ಮಳವಳ್ಳಿಲೆಲ್ಲ ನಾನು ಕಾಲೇಜ್ಗೆ ಹೋಯ್ತಿದ್ದಲ್ಲ ಆ ಟೈಮಲ್ಲಿ ಸತೀಶಣ್ಣನ ಗಾಡಿ, ನಮ್ಮ ನೀನಾಸಂ ಸತೀಶಣ್ಣ ಅವ್ರದ್ದು ಸಿನಿಮಾ ಬ್ಯಾನರ್ಗಳೆಲ್ಲ ಹಾಕಿದ್ರು ನಮ್ಮೂರ ಹಬ್ಬದ ಕಡೆಗೆ. ನಾನು ಒಂದ್ ಟೈಮಲ್ಲಿ ನಮ್ಮ ಬ್ಯಾನರಿಗೆ ಬಂದ್ಬಿಟ್ಟು ಹೆಂಗಿರ್ತದೆ ಅಂತ ನೋಡ್ರಿ, ಊರು ಇಡೀ ಕರ್ನಾಟಕ ತುಂಬಾ ಬ್ಯಾನರ್ಗಳು ಹಾಕುವ ಹಾಕುವಂಗಾಯ್ತು. ಅದು ಎಲ್ಲೋ ಒಂದ್ ಟೈಮಲ್ಲಿ ಹಂಗ ಆಗ್ಬಿಟ್ಟಾಗ ಅದು ನಂಬೇಕಾ ಬಿಡ್ಬೇಕಾ, ಏನಪ್ಪ ಇದು ಹಿಂಗ್ ಹೇಳ್ತಿರೋದು?
ಫಿಲಿಂ ಚೇಂಬರ್ ಅಲ್ಲಿ ದೂರ ಆಗುತ್ತೆ ಅಂತಾನು ಅನ್ಕೊಂಡಿದ್ರ?
ನೀವು ಕಾಂಟ್ಯಾಕ್ಟ್ ಮಾಡಿದ್ರ ಏನಂತ ಹೇಳಿದ್ರಿ ಚೇಂಬರ್ ಏನಂತ ನೀವು ಸ್ಪಷ್ಟನೆ ಏನ್ ಕೊಟ್ಟಿದ್ರಿ ಸರ್ ಗಿಲ್ಲಿ ಅವರೇ?
ಮೇಡಮ್, ದೂರ ದೂರ ನಾನೇ ಸ್ಪಷ್ಟ ಅಂದ್ರೆ ಆ ಸಿ ಆ ಸಿನಿಮಾದಲ್ಲಿ ನನ್ನ ಪಾತ್ರಕ್ಕೆ ನಾನು ನಾನು ಏನು ಪಾತ್ರ ಮಾಡಿದ್ದೀನಿ, ಅದಕ್ಕೆ ಎಷ್ಟು ನನ್ನ ನನ್ನ ಕೈಲಿ ಎಷ್ಟು ಪ್ರಮೋಷನ್ ಮಾಡಬೇಕು ಅಷ್ಟು ಮಾಡಿದ್ದೀನಿ ಆ, ಅಂತ ಹೇಳಿದ್ದೀನಿ.
ಆಯ್ತು.
ಫಿಲ್ಮ್ ಚೇಂಬರ್ ಏನ್ ಹೇಳಿದ್ರು?
ಓಕೆ, ಫ್ಯಾನ್ಸ್ ಮೀಟ್ ಯಾವಾಗ ಗಿಲ್ಲಿ?
ಇಂದ ಬಂದ್ಮೇಲೆ
ಫ್ಯಾನ್ಸ್ ಮೀಟ್ ಯಾವಾಗ ಮಾಡ್ತೀರಾ? ಯಾಕಂದ್ರೆ ಎಲ್ರು ಅದು ಫ್ಯಾನ್ಸ್ ಮೀಟ್ ಆಗ್ಬೇಕು ಅಂತ ಕಾಯ್ತಿದ್ದಾರೆ.
ಆ
ಇನ್ನೂ ಇದೆ.
ಯಾವಾಗ ಆಗ್ಬೇಕು ಅನ್ಕೊಂಡಿದ್ದೀರಾ?
ಇವಾಗ ಎಲ್ಲಾನು ಮಾಡ್ತಾ ಇದೀನಿ ಮೇಡಮ್. ಅದೇ ಅದೇ ಮಾಡ್ತಾ ಇರೋದು ಇವಾಗ. ಆ, ಈಗೆಲ್ಲ ಎಲ್ಲೆಲ್ಲಿ ಹೋಗ್ತೀನಿ, ಏನೇನ್ ಮಾಡ್ತೀನಿ, ಈಗೆಲ್ಲ ಅದು ಆ ಪ್ರೊಸೆಸ್ ಅಲ್ಲೇ ಇರೋದು ಇವಾಗ. ಎಲ್ಲರನ್ನು ಮೀಟ್ ಮಾಡ್ಕೊಂಡು
ಗಿಲ್ಲಿ.
ನೆಗೆಟಿವ್ ತುಂಬಾ ಮಾತಾಡೋ ತರ ಕ್ರಿಯೇಟ್ ಆಗ್ಬಿಟ್ಟಿದೆ. ಅದನ್ನ ನೀವು ಹೇಗ್ ತಗೊಳ್ತೀರಾ? ಪಾಸಿಟಿವ್ ಜೊತೆ ನೆಗೆಟಿವ್ ಕೂಡ ಬರ್ತಾ ಇದೆ ಡೇ ಬೈ ಡೇ, ಅದನ್ನ ಹೇಗ್ ತಗೊಳ್ತೀರಾ ಅಂತ ಹೇಳಿ.
ಸೊ ನೆಗೆಟಿವ್ ಸರ್, ಈಗ ಬಿಗ್ ಬಾಸ್ ಈ ಫೇಮ್ ಸಿಕ್ಕದಾದ್ಮೇಲೆ ಈ ತರದ್ ಕಾಮನ್ ಪಾಸಿಟಿವ್ ಇರುತ್ತೆ, ನೆಗೆಟಿವಿಟಿನೂ ಇರುತ್ತೆ. ಸೊ ಇದನ್ನೆಲ್ಲ ಫೇಸ್ ಮಾಡೋದಕ್ಕೆ ಯಾವ ತರ ಸಿದ್ಧ ಆಗಿದ್ದೀರಾ ನೀವು ಅಂತ?
ಇಲ್ಲ ಮೇಡಮ್, ಈಗ ನಾನು ಓ, ಈಗ ಪಾಸಿಟಿವ್ ಆಗಿ ನಾಲ್ಕು ಜನ ಈಗ ಚೆನ್ನಾಗಿ ಮಾತಾಡ್ತಾರೆ, ಪ್ರೀತಿ ತೋರಿಸ್ತಾರೆ, ಇದನ್ನೆಲ್ಲ ತಕೊಂಡ್ ನಾನು ಖುಷಿ ಪಡೋಕ್ ರೆಡಿ ಇದ್ರೆ ಇದ್ಮೇಲೆ ನನ್ನ ಯಾರೋ ನೆಗೆಟಿವ್ ಮಾಡಿ ಬೈತಾರೆ, ಏನು ಹೇಳ್ತಾರೆ, ಅದನ್ನು ತಗೊಂಡು ರೆಡಿ ಇರ್ಬೇಕು. ಈಗ ಯಾರಿಗ್ ಗೊತ್ತು, ಅದೇ ಕರೆಕ್ಟ್ ಆಗಿರ್ಬೋದಲ್ಲ. ಹ್ಞೂ ಸರಿ ಆಯ್ತು. ಈಗ ನಾನು ಏನು ಆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಂಡಸ್ಟ್ರಿಲಿ ಇದ್ದು ಇದನ್ನೆಲ್ಲ ಸಂಪ ಇಪ್ಪತ್ತೈದು ವರ್ಷ ಕ್ಯಾರಿ ಮಾಡ್ಕೊಂಡು ಇದು ನನಗೂ ಹೊಸ್ತಲ್ವ ಮೇಡಮ್ ಇದೆಲ್ಲ, ಈ ನೇಮು, ಈ ಫೇಮು, ಇದು ಈ ಪ್ರೀತಿ, ಇಷ್ಟು ಜನ, ಇದೆಲ್ಲ ಹೊಸ್ತಲ್ವಾ? ಎಲ್ಲೋ ಒಂದ್ ಕಡೆ ನನ್ನ ಕಡೆನೂ ತಪ್ಪಾಗಿರ್ಬೋದು. ಈಗ ಅವ್ರು ಹೇಳ್ತಾವ್ರೆ ಅಂದ್ರೆ ಹ್ಞೂ ಸರಿ, ಕರೆಕ್ಷನ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಇವಾಗ ಅದ್ಯಾವ್ದೋ ಮಗು ಟ್ಯಾಟೂ ಹಾಕಿಸ್ಕೊಂತ ಇರೋದು ನೋಡಿದೆ ನಾನು ನಿಮ್ದು ವಿಡಿಯೋ. ಸೊ ಅದು ರಿಯಲ್ ಟ್ಯಾಟೂನ ಏನು ನನ್ಗೆ ಗೊತ್ತಿಲ್ಲ, ಒರಿಜಿನಲ್ ಟ್ಯಾಟೂನ. ಸೊ ಮಕ್ಕಳೆಲ್ಲ ಈ ತರ ಟ್ಯಾಟೂ ಹಾಕಿಸ್ಕೊಳ್ತಿರೋ ಬಗ್ಗೆ ಏನ್ ಹೇಳ್ತೀರಿ ನೀವು? ಅಂದ್ರೆ
ಇಲ್ಲ, ಅದೇ ಮೇಡಮ್, ಈಗ ಒಂದು ರಿಯಾಲಿಟಿ ಶೋ ಅಲ್ಲಿ ಅದೇ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಇಂದ ಒಂದ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾಗಿರೋರು ಅಷ್ಟು ಜನ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡಿ ಅಷ್ಟು ಪ್ರೀತಿ ತೋರಿಸ್ತಾರೆ. ಅಷ್ಟು ಚಿಕ್ಕ ಮಕ್ಳು ನೋಡಿ, ಚಿಕ್ಕ ಮಕ್ಳು ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಅವ್ರ ಪ್ರೀತಿ ಸಂಪಾದನೆ ಮಾಡೋದು ಆ, ಹೆಂಗೆ ಅಂತ ಗೊತ್ತಿಲ್ಲ ಮೇಡಮ್ ಅದು.
ಈಗ ಮಕ್ಕಳೆಲ್ಲ ಬೇಡ ಟ್ಯಾಟೂ ಹಾಕಿಸ್ಕೊಳ್ಳೋದು ಎಲ್ಲ ಕೂಡ ಕೆಲವ್ರು ಹೇಳ್ತಿದ್ದಾರೆ. ಇಲ್ಲ, ಇದೆ ಇನ್ನು.